ದೇವರವಾಲಿ ಆರ ಮಲೆಗಳ ಬಿಟ್ಟ.
ಲಿಂಗ ಬೀರಣ್ಣ ದೇವರಲ್ಲಿ
ಆರ ಮನೆಗಳು
ಬಿಟ್ಟಾನ.
ಲಿಂಗ ಬೀರಣ್ಣ ದೇವರವಾಲಿ ಆರ ಮಲೆಗಳ ಬಿಟ್ಟಾನ.
ಲಿಂಗ ಬೀರಣ್ಣ ದೇವರಲ್ಲಿ
ಆರ ಮನೆಗಳು
ಬಿಟ್ಟಾನ.
ಆರ ಮಲೆಗಳ ಬಿಟ್ಟನ ದೇವರ ರಾಯರ ಓಳಿ ಹೈದ.
ಆರ ಮನಿಗಳ ಬೆಟ್ಟಲ ದೇವರ ರಾಯರ ಓಣೆ ಹೈರಾಣ.
ಆರ ಮನೆಗಳ ಬಿಟ್ಟನ ದೇವರ ರಾಯರ ಓಳಿ ಹೈದಾರ.
ಆರ ಮನಿಗಳ ಬೆಟ್ಟಲ ದೇವರ ರಾಯರ ಓಣೆ ಹೈರಾಣ.
ರಾಯರ ಓಳಿ ಹೈದಾನ ದೇವರ ಜಾಜ ಬೀದಿ ಹೈದಾನ.
ರಾಯರ ಓಣೆ ಹೈರಾಣ ದೇವರ
ರಾಧಾ ಬೇದೆಲೆ
ಹೈರಾಣ.
ರಾಯರೊಳಿ ಹೈದಾನ ದೇವರ ರಾಜ ಬೀದಿ ಹೈದಾನ.
ರಾಯರ ಓಣೆ ಹೈರಾಣ ದೇವರ
ರಾಧಾ ಬೇದೆಲೆ
ಹೈರಾಣ.
ಹೂವಿನ ಮಳಗಿ ಹೈದಾನ ದೇವರ ಹೊಲೆ ಮಕ್ಕಳಗಸಿ ಹೈದಾನ.
ಹೂವಿನ ಮಳಗೆ ಹೈದಾನ ದೇವರ ಹುಲಿ ಮಕ್ಕಳಗಸಿ ಹೈರಾಣ.
ಹೂವಿನ ಮಳಗೆ ಹೈದಾನ ದೇವರ ಹೊಲೆ ಮಕ್ಕದಾಗ ಶಿವ ಹೈದಾನ.
ಹೂವಿನ ಮಳಿಗೆ ಹೈದಾನ ದೇವರ ಹುಲಿ ಮಕ್ಕದಾಗಸೆ ಹೈದಾನ.
ಚಕ್ಕರ ಬೆಳ್ಳೆಯ ಗಿರಿಯ ಊರಾಗೋವಾಲ್ ಚಕ್ಕರ ಗಟ್ಟಿ ಮ್ಯಾಲೇನೋ.
ಬೆಳ್ಳಿಗಿರಿಯ ಊರಾಗೋಲಿ ಮ್ಯಾಗೇನ.
ಚಕ್ಕರ ಗಟ್ಟಿ
ಏ ಬೆಳ್ಳೆಯ ಗಿರಿಯ ಊರಾಗೋ ಚಕ್ಕರ ಗಟ್ಟಿ ಮ್ಯಾಲೇನೋ.
ಬೆಳ್ಳಿಗಿರಿಯ ಊರಾಗೋಲಿ ಚಕ್ಕರ ಗಟ್ಟಿ ಮ್ಯಾಗೇನೋ.
ಏ ಚಕ್ಕರ ಗಟ್ಟಿ ಮ್ಯಾಲೇನೋ ನರಿಯ ಬಂದ ಹಿರಿಯ.
ಚಕ್ಕರ ಗಟ್ಟಿ ಮ್ಯಾಗೇನೋ ನರಿಯ ಬಂದ ಹಿರಿಯರ.
ಚಕ್ಕರ ಗಟ್ಟಿ ಮ್ಯಾಲೇನೋ ನರಿಯ ಬಂದ ಹಿರಿಯರು.
ಚಕ್ಕರ ಗಟ್ಟಿ ಮ್ಯಾಗೇನೋ ನರಿಯ ಬಂದ ಹಿರಿಯರ.
ನರಿಯ ಬಂದ ಹಿರಿಯರು ಬೀರಣ ನೋಡುತ್ತಾರೆ.
ನರಿಯ ಬಂದ ಹಿರಿಯರು
ಬೀರನಿಗೆ ನೋಡುತ್ತಾರೇನೋ.
ನರಿಯ ಬಂದ ಹಿರಿಯರು ಬೀರಣ ನೋಡುತ್ತಾರೆ.
ನರಿಯ ಬಂದ ಹಿರಿಯರು ಬೀರನಿಗೆ ನೋಡುತ್ತಾರೇನೋ.
ನಂದ್ರು ಚೌಕಿ ಹಾಕ್ಯಾರ ಅವರು ಕುಂಡ್ರು ಮನೆಗಳು ಹಾಕ್ಯಾರ.
ನಿಂದ್ರು ಚೌಕಿ ಹಾಕ್ಯಾರವರು ಕುಂದ್ರುವ ಮಣಿಗಳು ಹಾಕ್ಯಾರ.
ನಂದ್ರು ಚೌಕಿ ಹಾಕ್ಯಾರ ಅವರು ಕುಂಡ್ರುವ ಮನೆಗಳು ಹಾಕ್ಯಾರ.
ನಿಂದ್ರು ಚೌಕಿ ಹಾಕ್ಯಾರವರು ಕುಂದ್ರುವ ಮಣಿಗಳು ಹಾಕ್ಯಾರ.
ಲಿಂಗ ಬೀರಣ ದೇವಾರೋ ಹಿರಿಯರ ದಡಿಯಲ್ಲಿ ಹೋದ.
ಲಿಂಗ ಬೀರನ ದೇವರು ಹಿರಿಯರು ದಡಿಯಲ್ಲಿ ಹೋದಾನು.
ಲಿಂಗ ಬೀರಣ ದೇವಾರೋ ಹಿರಿಯರ ದಡಿಯಲ್ಲಿ ಹೋದ.
ಲಿಂಗ
ಬೀರಣ ದೇವರು ಹಿರಿಯರ ದಡಿಯಲ್ಲಿ ಹೋದಾರ.
ನರಿಯ ಬಂದ ಹಿರಿಯರೋ ಬಂಗಾರ ತೆಂಬಿಗೊಳಗೇನೋ.
ನರಿಯ ಬಂದ ಹಿರಿಯರು ಬಂಗಾರ ತಂಬಿ ಒಳಗೇನೋ.
ನರಿಯ ಬಂದ ಹಿರಿಯರವರು ಬಂಗಾರ ತೆಂಬಿಗೊಳಗೇನೋ.
ನರಿಯ ಬಂದ ಹಿರಿಯರು ಬಂಗಾರ ತಂಬಿ ಒಳಗೇನೋ.
ನರಿಯ ಬಂದ ಹಿರಿಯರವರು ಮಾತನಾಡಿಸ್ ಕೇಳ್ಯಾರೋ.
ನರಿಯ ಬಂದ ಹಿರಿಯರವರು ಮಾತನಾಡಿಸಿ ಕೇಳಾರೋ.
ನರಿಯ ಬಂದ ಹಿರಿಯರವರು ಮಾತನಾಡಿಸ್ ಕೇಳ್ಯಾರೋ.
ನರಿಯ ಬಂದ ಹಿರಿಯರವರು ಮಾತನಾಡಿಸಿ ಕೇಳಾರೋ.
ಬಾರ್ಪ ದೇವ್ರ.
ಹೌದು ಹಿರಿಯರೇ.
ಏನ್ ಬಾಳ ದಿನಕ್ಕೆ ಬಂದಿ ನಮ್ಮ ಕಡೆ?
ಹೌದು ಗುರು ಹಿರಿಯರೇ.
ಏನೋ ಹೊಸ ಸುದ್ದಿ ತೊಗೊಂಬಂದಂಗ ಕಾಣಿಸ್ತೀರಿ.
ಹೌದು ಹೌದು.
ಇರ್ಲಪ್ಪ, ಕಾಲು ಮಜ್ಜಲು ಮಾಡುವ, ಮಾರಿ ಮಜ್ಜಲು ಮಾಡುವ. ತಮ್ಮ ನೀರು ಕುಡು ದೇವ್ರಿಗೆ.
ಆಗಲಿ ಗುರುದೇವ, ಕೈಕಾಲ ಮಜ್ಜಲ ಮಾಡಿದಂತಾಯ್ತು, ಮಾರಿ ಮಜ್ಜಲ ಮಾಡಿದಂತಾಯ್ತು ಗುರು ಹಿರಿಯರೇ.
ಆಯ್ತು ಗುರುನಾಥ.
ಹೌದು.
ನಿಂದ್ರು ಚೌಕಿ ಹಾಕಿದವು, ಕುಂದ್ರಕ್ ಮಣಿ ಹಾಕಿದವು.
ಹೌದು ಗುರು ಹಿರಿಯರೇ.
ಕುಂದ್ರು ಮೂರ್ತಿ ಆಗು.
ಆಗಲಿ ಗುರು ಹಿರಿಯ, ಮೂರಿತನಾದ್ರು ಆದಂತಾಯ್ತು ನೋಡು ಗುರು ಹಿರಿಯ.
ಒಂದು ಸುದ್ದಿ ಏನದ ಸರಿಯಾಗಿ ವಿಸ್ತರಿಸಿ ಹೇಳಪ್ಪ.
ಏನು ನರಿಬಂದ ಹಿರಿಯರೇ, ಏನನ ಅಕ್ಕ ಹೊತ್ತ ಹರಿಕೆ ಹನ್ನೆರಡು ವರ್ಷನಾದಾವು, ಮೂವತ್ತು ವರ್ಷದ ಮುಡುಪನುಳ್ದಾವು ಗುರು ಹಿರಿಯರೇ.
ಹೌದು.
ಕೋಡಿ ಬಂದ ಕಾರಣ ಮಾಡಿ ಬಿಡುವನು ಹಬ್ಬದ ವಿಸ್ತಾರ ಏನಾದ್ರೂ ಹೇಳುವಂತವರಾಗಿ ಗುರು ಹಿರಿಯರೇ.
ನೋಡು ಗುರುನಾಥ,
ಹೇಳಿರಿ ಗುರು ಹಿರಿಯರೇ.
ಅಕ್ತ ಬರೋದು ಅಕ್ತ ಇದೆ ಮುಂದ, ಹತ್ತಾಗಿ ಹಬ್ಬ ಮಾಡೋನು.
ಹೌದು. ಆಗಲಿ ಗುರು ಹಿರಿಯರೇ.
ಚಿಕ್ಕ ಬರುವುದು ಬಾದಾಮಿ ಮುಂದ, ಶಿಸ್ತಾಗಿ ಕಾರಣ ಮಾಡೋನು.
ಹೌದು ಹೌದು. ಆಗಲಿ ಗುರು ಹಿರಿಯರೇ.
ನಿನ್ನ ಹಬ್ಬ ದೊಡ್ಡದು ಬಾಳದ, ಪಟ್ಟದ ಪರಮಾನಂದ ಕರ್ಕೊಂಡು ಬಾ.
ಹೌದು ಗುರು ಹಿರಿಯರೇ. ಆಗಲಿ ಗುರು ಹಿರಿಯರೇ.
ಇದು ಆದ ನಂತರ ಗುರು ರೇವಣ ಸಿದ್ಧ ಕರ್ಕೊಂಡು ಬಾ.
ಹೌದು ಹೌದು.
ಇದು ಆದ ನಂತರ ಮೂರು ಹಿಂಡಿನ ಮುತ್ರಾಗಿ ಹೇಳು, ನಾಲ್ಕು ಹಿಂಡಿನ ನಗರಾಗಿ ಹೇಳು, ಐದು ಹಿಂಡಿನ ಸೈದಾಣಿಗೆ ಹೇಳು, ಆರು ಹಿಂಡಿನ ಕಮ್ಮರಾಗಿ ಹೇಳು, ಏಳು ಹಿಂಡಿನ ಪಾಯಣಿಗೆ ಹೇಳು, ಎಂಟು ಹಿಂಡಿನ ಗಂಟಣಿಗೆ ಹೇಳು, ಒಂಬತ್ತು ಹಿಂಡಿನ ಬಪ್ಪಣಿಗೆ ಹೇಳು.
ಹೌದು. ಆಗಲಿ ಗುರು ಹಿರಿಯರೇ. ಹೌದು. ಆಗಲಿ ಗುರು ಹಿರಿಯರೇ. ಹೌದು. ಆಗಲಿ ಹಿರಿಯರೇ. ಹೌದು ಹೌದು. ಆಗಲಿ ಗುರು ಹಿರಿಯರೇ.
ದೇವ್ರ, ಇದು ಆದ ನಂತರ ತೇಜಿ ಶೃಂಗಾರ ಮಾಡು, ಬತ್ತಿ ಮಾಡ ಬಾನ ಮಾಡ್ಕೊಂಡು ತೇಜಿನ ಮ್ಯಾಗ ಹೇರ್ಕೊಂಡು ಅಕ್ಕನೂರಿಗೆ ಹೋಗು.
ಹೇಳಿರಿ ಹಿರಿಯರೇ. ಹೌದು. ಆಗಲಿ ಗುರು ಹಿರಿಯರೇ.
ಅಕ್ಕನೂರಿಗೆ ಹೋಗಿ ಅಕ್ಕನ ಕರ್ಕೊಂಡು ಬಾ.
ಹೌದು.
ಅಕ್ಕನ ಕರ್ಕೊಂಡು ಬಂದೆ ಅಂದ್ರೆ ಹಬ್ಬ ಹಸನ ಆತದ, ಕಾರಣ ಕಡಿಗಾತದ, ನಿನಗೆ ಬಂದ ಕಂಟಕ ಬಯಲಾತದ, ಮತ್ತು ಹನ್ನೆರಡು ವರ್ಷದ ಹರಿಕೆ ಸಾರ್ಥಕ ಮಾಡ್ತದ.
ಹೌದು ಗುರು ಹಿರಿಯರೇ. ಹೌದು. ಹೌದು ಗುರು ಹಿರಿಯರೇ. ಹೌದು ಹೌದು.
ಒಂದು ವೇಳೆ ದೇವರ ಅಕ್ಕನ ಕರ್ಕೊಂಡು ಬರ್ಲಾರ್ದ ಕಾರಣ ಮಾಡ್ಕೊಂಡೆ ಅಂದ್ರ ನಿನ್ನ ಮನೆ ನಡ್ಗ ಮುರಿತದ.
ಹೌದು ಗುರು ಹಿರಿಯರೇ. ಹೌದು. ಹೌದು ಗುರು ಹಿರಿಯರೇ.
ಅದಕ್ಕೆ ಅಕ್ಕನ ಕರ್ಕೊಂಡು ಬಂದು ಕಾರಣ ಕಡಿಗೆ ಮಾಡು.
ಆಗಲಿ ಗುರು ಹಿರಿಯರೇ.
ಇನ್ನೊಂದು ವಿಷಯ,
ಹೇಳಿರಿ ಗುರು ಹಿರಿಯರೇ.
ನೀವು ಹೋದಂದ್ರ ಅಕ್ಕ ಬರ್ತಾಳ ದೇವ್ರ, ಅಕ್ಕ ಬರ್ತಾಳ, ನಿನಗ ಕಾಡ್ತಾಳ, ಕಾಡ ಸಾಕಷ್ಟು ಕಾಡ್ತಾಳ, ಬೇಡಬಾರ್ದು ಬೇಡ್ತಾಳ.
ಹೌದು. ಹೌದು. ಹೌದು ಗುರು ಹಿರಿಯರೇ.
ಯಾಕಂದ್ರ ನೀ ಸಿಟ್ಟಿನ ಬೀರಣ, ಅವತಾರ ಬೀರಣ, ಹೊರಿಗಣ್ಣು ಬೀರಣ.
ಹೌದು. ಹೌದು. ಹೌದು.
ಅಕ್ಕ ಒಂದೇ ಮಾತನ್ನೇ ಕೇಳ, ಒಂದು ಮಾತು ಹತ್ತಂಗ ಮಾತಾಡಿದ ಹೊಳ್ಳಿ ಹಜ್ಜಿಟ್ಲ ನಿನ್ನ ಹಬ್ಬಕ್ಕೆ ಬರ್ದಿಲ್ಲ.
ಹೌದು ಗುರು ಹಿರಿಯರೇ. ಹೌದು ಹೌದು.
ಅಕ್ಕಗಾದ್ರೂ ಸಿರಿತನ ಸಾಕಷ್ಟದ, ಇದ್ರೂ ನಿನಗೆ ಕಾಡೋದು ಬಿಡಲ್ಲ, ಬೇಡೋದು ಮರೆಯಲ್ಲ.
ಹೌದು. ಹೌದು ಗುರು ಹಿರಿಯರೇ.
ಅಕ್ಕನಲ್ಲಿ ಆದ್ರೂ ಎಂಟೆತ್ತನ ಒಕ್ಕಲ್ತನದ, ಬಂಗಾರ ಮೇಲ್ಮುದ್ದದ, ಬಂಗಾರ ಫಡಕದ, ಮನೆಯೊಳಗೆ ಬಂಗಾರ ಮಂಚದ, ಬಂಗಾರ ಕೊಡದ, ಬಂಗಾರ ತಾಟ, ಬಂಗಾರ ಚರಿಗೆದ.
ಹೌದು. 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 ಹಾ ಹಾ. ಹೌದು ಗುರು ಹಿರಿಯರೇ.
ಖರೆ ಅಕ್ಕಂದು ಸಿರಿ ಬಂಗಾರ ಇದ್ರೂ ನಿನಗ ಕಾಡೋದು ಬಿಡುದಿಲ್ಲ, ಬೇಡೋದು ಮರೆಯಲ್ಲ.
ಹೌದು ಗುರು ಹಿರಿಯರೇ.
ಅದಕ್ಕೆ ಅಕ್ಕ ಬೇಡಿದ್ದನ್ನು ಕೊಡು, ಕೊಟ್ಟಂದ್ರೆ ನಿನಗ ಹರಕೆ ಕೊಡ್ತಾಳ.
ಹೌದು. ಆಗಲಿ ಗುರು ಹಿರಿಯರೇ.
ಯಾವ ಪ್ರಕಾರವಾಗಿ ಹರಕೆ ಕೊಡ್ತಾಳ ಅದೇ ಪ್ರಕಾರವಾಗಿ ಮುತ್ತಿನ ಪಲ್ಲಕ್ಕಿಗೆ ಮೆರಿತಿದೆ.
ಹೌದು.
ಅದಕ್ಕೆ ನಾ ಏನು ಹೇಳಿನಿಲ್ಲ ಅಷ್ಟು ಅದಕ್ಕೆ ಬರಮಾಡಿಕೊಂಡು ಅವರಿಗೆಲ್ಲ ಬರಮಾಡಿಕೊಂಡು ನಿನ್ನ ಕಾರಣ ಕಡಿಮೆ ಮಾಡ್ಕೊ.
ಹೌದು ಹಿರಿಯರೇ. ಹೌದು. ಆಗಲಿ ಗುರು ಹಿರಿಯರೇ.
ಇನ್ನೊಂದು ವಿಷಯ ದೇವ್ರ, ನಿನ್ನ ತೇಜಿ ಸಾಮಾನ್ಯ ತೇಜ ಅಲ್ಲ.
ಹೇಳಿರಿ ಹಿರಿಯರೇ. ಹೌದು.
ಹೋಗೋ ಸಮಯದೊಳಗೆ ಹ್ಯಾಂಗರೇ ಹೋಗು, ಬರೋ ಸಮಯದೊಳಗೆ ಅಕ್ಕನ ಕರ್ಕೊಂಡು ಸಮಾಧಾನವಾಗಿ ಬಾ.
ಹೌದು. ಆಗಲಿ ಗುರು ಹಿರಿಯರೇ.
ಆಯ್ತು ದೇವ್ರ, ನಿನಗೆ ಒಳ್ಳೆ ದಾರಿ ಹೋಗಿ ಬಾ.
ಆಗಲಿ ಗುರು ಹಿರಿಯರೇ. ತಂಬಿರಣ್ಣ ಬಾರು ಬಾರ ತಮ್ಮ ಮೈಕ್ ಹರ್ದೀಪ.
ಹೇಳೋಣ, ಹೇಳ ಹೇಳ.
ಏನು ಭೀರಣ್ಣ?
ಹೇಳಣ್ಣ.
ಏನ ನಾಲ್ಕು ಹೊತ್ತು ಹರಿಕೆ ಹನ್ನೆರಡು ವರ್ಷನಾದವು, ಮೂವತ್ತು ವರ್ಷದ ಮುಡುಪನುಳದಾವು ತಮ್ಮ.
ಹೌದಣ್ಣ.
ಕೋಡಿ ಬಂದ ಕಾರಣ ಮಾಡಿ ಬಿಡುವನು ಅಕ್ಕನೇಳ ಮಾಯಮ್ಮನ ಕರಿಯಲಕ್ಕ ದೇವರ ಗಳಿಯ ಬಪ್ಪಣಗೆ ಕೊಟ್ಟು ಕಳಿಸಬೇಕಾಗದ ತಮ್ಮ.
ಹೌದಣ್ಣ.
ದೇವರ ಗಳಿಯ ಬಪ್ಪಣ ಯಾವ ಗುಡ್ಡದೊಳಗ ಭಾಗ್ಯವನ್ನ ಮೈಸಲಕತ್ತನನ್ನುವಂಥದ್ದು ಹೋಗಿ ನೋಡಿ ಕರೆದುಕೊಂಡು ಬಾರು ತಮ್ಮ.
ನೋಡೋಣ.
ಹೇಳಪ್ಪ.
ದೇವ್ರಗಳಿ ಬಪ್ಪಣ್ಣ ಗುಡ್ಡ ಗುಡ್ಡ ಗವರ್ ಗವರ ಕುರಿ ಕಾಯ್ಕೋ ತಿರ್ಗಾಡವ.
ಹೌದು ತಮ್ಮ.
ಅವನಿಗೆ ಹೋಗಿ ಹುಡ್ಕಾಡ್ಕೊಂಡ್ ಬರ್ಬೇಕ ಅಣ್ಣ.
ಹೌದು ಹೌದು ನೋಡು ತಮ್ಮ.
ಆದ್ರ ಆಗ್ಲಣ್ಣ ಹೋಗಿ ಹುಡ್ಕಾಡ್ಕೊಂಡ್ ಬರ್ತೀನಿ.
ಹೋಗಿ ಬಾರಪ್ಪ.
ಬಂದಂದ ಕಷ್ಟ ಬಯಲು ಮಾಡ್ತೀನಿ ನಂಗ.
ಹೌದು.
ಆಶೀರ್ವಾದ ಮಾಡೋಣ.
ನಿನಗೆ ಅಖಂಡ ಆಶೀರ್ವಾದ ಮಾಡ್ತೀನಿ, ಹೋಗಿ ಬಾರ ತಮ್ಮ.
ಆಯ್ತಣ್ಣ, ಹೋಗಿ ದೇವ್ರಗಳಿಗೆ ಬಪ್ಪಣ್ಣನ ಕರ್ಕೊಂಡು ಬರ್ತೀನಿ.
ಆಗಲಿ ತಮ್ಮ, ಹೋಗಿ ಬಾರಪ್ಪ.
ದೇವ್ರಗಳಿಗೆ ಬಪ್ಪಣ್ಣ.
ಹಯ್ಯ ಹೈ ಹೈ ಥಯ್ಯ ಥೈ ಹೈ
ಏ ಅಣ್ಣ,
ಹಯ್ಯ
ಏ ಅಣ್ಣ,
ಹಯ್ಯ
ಹೇಳ ತಮ್ಮ ವೀರಣ್ಣ.
ಗುಂಡ್ಗಳ ಅಣ್ಣ, ಚೀಪರ್ ಹೊಡಿ ತೆಳಗ.
ಹೌದು ಹೌದು ತಮ್ಮ.
ಇಲ್ಲಂತ್ರು ಕಾಣಿಸಲ್ಲ ಅಣ್ಣ, ಗುಡ್ಡದ ಮೇಲೆ ಎತ್ತಿ ನೋಡತ್ತೀನಿ.
ಹೋಗಿ ನೋಡು ತಮ್ಮ.
ಮತ್ತೊಂದು ಗುಡ್ಡದ ಮೇಲೆ ಏರಿ ನೋಡ್ತೀನಣ್ಣ.
ಹಾ, ಹೋಗಿ ಬಾರ ಬೀರಣ್ಣ.
ಹಯ್ಯ ಥಯ್ಯ ಥೈ ಥೈ.
ನೋಡು ತಮ್ಮ, ಸೌಕಾಶಿರಪ್ಪ ಗುಡ್ಡ.
ಏ ಅಣ್ಣ, ಈ ಚಿಕ್ಕ ಗುಡ್ಡದ ಮೇಲೆ ಏರಿ ನೋಡತ್ತೀನಿ ಅಣ್ಣ.
ಹಾ, ಹೇಳು ಬೀರಣ್ಣ. ಹೌದು ತಮ್ಮ.
ದೇವ್ರಗಳಿಗೆ ಬಪ್ಪಣ್ಣಂದ ಇಲ್ಲೇ ಆವಾಜ್ ಕೇಳ್ಸಕತ್ತದಣ್ಣ.
ಹೌದೇನಪ್ಪ?
ಹೋಗಿ ಬರ್ತೀನಣ್ಣ.
ಹೋಗಿ ಬಾರ ತಮ್ಮ.
ಏ ದೇವ್ರಗಳಿಗೆ ಬಪ್ಪಣ್ಣ,
ಬಾರ ಬಾರ ಚಿಕ್ಕ ಬೀರ ದೇವ್ರ, ನನ್ನ ಕಡೆ ಬರುವಲು ಕಾರಣ ಹೇಳಪ್ಪ.
ದೇವ್ರಗಳಿಗೆ ಬಪ್ಪಣ್ಣ,
ಹೇಳುವಪ್ಪ, ಹೇಳು ಚಿಕ್ಕ ಬೀರದೇವ್ರ,
ದೇವ್ರಗಳಿಗೆ ಬಪ್ಪಣ್ಣ.
ಹೇಳ ಗುರುವೇ.
ಲಿಂಗ ಬೀರಣ್ಣ ದೇವ್ರ ಬೆಳ್ಳಗಿರಿ ಊರೊಳಗ ಹಬ್ಬ ಹಾಕ್ಯಾನ.
ಹೌದು ಹೌದು, ಹ್ಯಾಂಗಾಯ್ತಾನ ಗುರುವೇ?
ಹ್ಯಾಂಗ ಹಾಕ್ಯಾನ ಅಂತ ಕೇಳಿದ್ರ, ನೀಲಿ ಒತ್ತಿ ಬಿಚ್ಚಿ ಹೋದ ಟೈಮ್ದಾಗ ಹಬ್ಬ ಹೊಂಟಾವ.
ಹೌದು ಹೌದು,
ಹ್ಯಾಂಗ ಹ್ಯಾಂಗ ಹೊಂಟಾವ ಅಂತ ಕೇಳಿದ್ರ,
ಹ್ಯಾಂಗ ಹೊಂಟವಪ್ಪ?
ಹನ್ನೆರಡು ವರ್ಷದ ಹರಿಕೊಂಟಾವ್, ಮೂವತ್ತು ವರ್ಷದ ಮುಡುಪು ಹೊಂಟಾವ್.
ಹೌದು,
ಗುರು ರೇವಣ ಸಿದ್ಧ ಜಾಡಿಗಂಬಳಿ ಹೊತ್ತದ ಹೊಂಟಾವ್, ಪಟ್ಟದ ಪರಮಾನಂದ ಹುಟ್ಟು ಕಂಬಳಿ ಹೊತ್ತದ ಹೊಂಟಾವ್, ಕೈಲಾಸ ಮಾಲಿ ಹೊಂಟಾವ್, ಶಿವಂದ್ರ ಸದ್ರ ಹೊಂಟಾವ್, ಪಟ್ಟದ ಹೂಕಾಳಿ ಹೊಂಟಾವ್.
ಮತ್ತೇನ್ ಹೊಂಟವಪ್ಪ? ಹೌದು ಹೌದು ಹೌದು
ನಮ್ಮ ಮನೆ ಹೆಣ್ಣು ಮಗಳು ಅಕ್ಕ ಮಾಯಮ್ಮ, ಅಕ್ಕ ಮಾಯಮ್ಮ, ಅಕ್ಕ ಮಾಯಮ್ಮ ಬಂದ್ರೆ ಹಬ್ಬ ಹಸನ ಅದಾವ, ಕಾರಣ ಕಡೆಗೆ ಅದಾವು.
ಹೌದು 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 ಹೌದಪ್ಪ.
ಅದಕ್ಕೆ ಬಪ್ಪಣ್ಣ ಅಕ್ಕ ಮಾಯಮ್ಮ ಬರ್ಲಿಲ್ಲ ಅಂದ್ರೆ ನಡಗಂಬ ಊರ್ದಾವ ಬಪ್ಪಣ್ಣ.
ಹೌದು ಹೌದು ಹೌದಪ್ಪ.
ಅದಕ್ಕ ನೀ ಅಕ್ಕನ ಕರ್ಲಿಕ್ಕೆ ಹೋಗ್ಬೇಕತ್ತ ಲಿಂಗ ಬೀರಣ್ಣ ದೇವ್ರ ಹೇಳಕತ್ತಾನ ಬಪ್ಪಣ್ಣ.
ಹೌದು, ಚಿಕ್ಕ ಬೀರದೇವ್ರ, ನಾನು ಅಕ್ಕನ ಕರೆಯಲ್ಲಿ ಹೋದರೆ ನನ್ನ ಬಾಜೆಗಳು ಬಹಳ ಅದಾವು.
ಹೇಳ ಬಪ್ಪಣ್ಣ. ಹೌದ್ ಹೌದ್
ಬಾಯ ಕಾಯೋರು ಯಾರು, ಹಟ್ಟಿ ಹುಡುಗವ್ರು ಯಾರು, ಹಿಕ್ಕಿ ಚೆಲ್ಲವ್ರು ಯಾರು, ಮರಿ ಉಣ್ಸೋರು ಯಾರು, ಹಾಲು ಹಿಂಡವ್ರು ಯಾರು?
ಹೌದ್ ಹೌದ್
ಅವು ಸಾಹಿತ್ಯಗಳು ನಿಮ್ಮ ಅಣ್ಣ ಮಾಡ್ತೀನಿ ಅಂದ್ರ ನಾ ಹೋಲಿಗೆ ಸಿದ್ದಿ ನಿಂತೀನಪ್ಪ, ಕೇಳ್ಕೊಂಡು ಬಾ ನಿಮ್ಮ ಅಣ್ಣಗ.
ಹೌದ್. ಅಬ್ಬ ಏನ್ ಅಣ್ಣನ ಬಳಿ ಹೋಗ್ಬಪ್ಪ ಅಪ್ಪ.
ಹೋಯ್ ಬಾಯಪ್ಪ.
ಅಣ್ಣ
ಹೇಳು ತಮ್ಮ,
ಅಣ್ಣ,
ಹೇಳು ಬೀರಣ್ಣ.
ಅವನರೇ ಸಾಹಿತ್ಯ ಮಾಡುವಂತ ಬಪ್ಪಣ್ಣನು.
ಹೌದು ತಮ್ಮ,
ಆ ಸಾಹಿತ್ಯ ಎಲ್ಲ ಮಾಡ್ತೀನಂದ್ರ ದೊಡ್ಡ ಹುಡುಗದು, ಇಕ್ಕಿ ಚೆಲ್ಲೋದು, ಮತ್ತು ಮರಿ ಉಣ್ಸೋದು, ಇವೆಲ್ಲ ಸಾಹಿತ್ಯ ನೀ ಮಾಡ್ತೀನಿ ಅನ್ನಂಗಿತ್ತಂದ್ರ ಅಕ್ಕನ ಕರೀಲಿಕ್ಕೆ ಹೋಗ್ತೀನಂತ ನೋಡೋಣ ಬಪ್ಪಣ್ಣ.
ಹೌದು ಹೌದು ತಮ್ಮ, ಹೌದು ಹೌದು ತಮ್ಮ. ಏನು ಬೀರಣ್ಣ, ಏನನ ಅಕ್ಕನೇಳ ಮಾಯಮ್ಮನ ಕರಿಯಲ್ಲಿ ಹೋದರೆ ನಾನು ಭಾಗ್ಯ ಕೈದಾನು, ನಾನು ಮರಿ ಉಣಸೇನು ತಮ್ಮ.
ಹೇಳೋಣ.
ಅಕ್ಕನೇಳ ಮಾಯಮ್ಮನ ಕರಿಯಲ್ಲಿ ಹೋಗಬೇಕಾಗದ ದೇವರಗಳಿಗೆ ಬಪ್ಪಣ್ಣ ಕರೆದುಕೊಂಡು ಬಾರತಮ್ಮ.
ಇನ್ನು ಅಲ್ಲಿ ಹೋಗ್ಬೇಕಪ್ಪ ದೇವ್ರಗಳಿಗೆ ಬಪ್ಪಣ್ಣ ಬಲ್ಲಿ.
ಹೋಗಲೇಬೇಕು ಬೀರಣ್ಣ.
ಬಪ್ಪಣ್ಣ,
ಸಿದ್ದು ಸಿದ್ದೋಣ,
ಹೇಳಪ್ಪ ಚಿಕ್ಕ ಬೀರದೇವ್ರ.
ನೀ ಮಾಡಿ ನೀ ಹೇಳಿ ಸಾಹಿತ್ಯ ಎಲ್ಲ ಹಣ್ಣು ಮಾಡ್ತೀನಿ ಅಂದನ, ಅದಕ್ಕೆ ಅಣ್ಣನ ಬಳಿ ಹೋಗ ನಡಿ.
ಹೌದು, ನಡಿಯಪ್ಪ ಹೋಗೋನು. ನಮ್ಮ ನಮ್ಮ ಗುರುವೇ, ನಿಮ್ಮ ಪಾದಕ್ಕೆ ವಂದನೆಗಳು.
ನಿನಗೆ ಜಯವಾಗಲಿ ಬಪ್ಪಣ್ಣ, ಮೇಲೆ ಕೇಳುವಂತವನಾಗು ಬಪ್ಪಣ್ಣ.
ಗುರುದೇವ, ನನಗ ಕರ್ಸಂತ ಕಾರಣ ಹೇಳು ಗುರುದೇವ.
ಹೇಳು ಬಪ್ಪಣ್ಣ. ಏನು ಬಪ್ಪಣ್ಣ?
ಹೇಳು ಗುರುದೇವ.
ಏನನ ಅಕ್ಕ ಹೊತ್ತ ಹರಿಕೆ ಹನ್ನೆರಡು ವರ್ಷನಾದವು, ಮೂವತ್ತು ವರ್ಷದ ಮುಡುಪನುಳಿದಾವು ಬಪ್ಪಣ್ಣ.
ಹೌದು ಹೌದು ಗುರುವೇ.
ಕೋಡಿ ಬಂದ ಕಾರಣ ಮಾಡಿ ಬಿಡುವನು ಅಕ್ಕನೇಳ ಮಾಯಮ್ಮನ ಕರಿಯಲಿ ಚಂಚಲ ಸೂರಕ್ಕೆ ಹೋಗಬೇಕು ಬಪ್ಪಣ್ಣ.
ಗುರುದೇವ, ಅಕ್ಕನ ಕರೆಯಲ್ಲಿ ಹೋದರೆ ನನ್ನ ಬಾಲ್ಯಕಾಯವ್ರು ಯಾರು, ಹಟ್ಟಿ ಹುಡುಗರು ಯಾರು, ಹಿಕ್ಕಿ ಚಲವರು ಯಾರು?
ಹೇಳು ಬಪ್ಪಣ್ಣ. ಹೌದು. ಏನು ಬಪ್ಪಣ್ಣ?
ಹೇಳು ಗುರುದೇವ.
ಏನನ ಅಕ್ಕನೇಳ ಮಾಯಮ್ಮನ ಕರಿಯಲಿ ಹೋದರೆ ನಾನು ಹಾಲು ಹಿಂಡ್ಯಾನು, ಹಾಲು ಹಟ್ಟಿ ಹುಡುಗನು ಬಪ್ಪಣ್ಣ.
ಹೌದು ಹೌದು ಗುರುದೇವ.
ಹಾಲಾದ್ರೂ ಹಿಂಡ್ಯಾನು, ಹಿಕ್ಕಿನಾದ್ರೂ ಚಲ್ಯಾನು ಬಪ್ಪಣ್ಣ. ಅಕ್ಕನೇಳ ಮಾಯಮ್ಮನ ಕರಿಯಲ್ಲಿ ಚಂಚಲ ಸೂರಕ್ಕೆ ಹೋಗಬೇಕು ಬಪ್ಪಣ್ಣ.
ಗುರುದೇವ, ಅಕ್ಕನ ಕರೆಯಲ್ಲಿ ಹೋದರೆ ಹೋದೇನು, ಊರ ನೋಡಿಲ್ಲ, ಓಣಿ ನೋಡಿಲ್ಲ, ಅಕ್ಕನ ಮನೆಯಾದರೂ ನೋಡಿಲ್ಲ.
ಹೇಳು ಬಪ್ಪಣ್ಣ. ಹೌದು. ಹೌದೇನು ಬಪ್ಪಣ್ಣ?
ಹ್ಯಾಂಗ ಹೋಲಿ ಗುರುದೇವ?
ಏನು ಬಪ್ಪಣ್ಣ?
ಗುರುದೇವ,
ನಿನ್ನ ಕಾಲ ಕುಂಟನಿದ್ದಾವೋ, ನಿನ್ನ ಕೈಯ ಮಂಡನಿದ್ದಾವೋ, ನಿನ್ನ ಬಾಯಿ ಮೂಕನಿದ್ದಾವೋ, ನಿನ್ನ ಕಣ್ಣ ಕುರುಡನಿದ್ದಾವು ಬಪ್ಪಣ್ಣ.
ಹೌದು ಗುರುದೇವ. ಗುರುದೇವ,
ಏನನ ಅಕ್ಕನ ಮನೆಯ ಕೂನ, ಧಾರಿಯ ಕೂನ, ಓಣಿಯ ಕೂನ ಹೇಳತ್ತೀನಿ ಕೇಳು ಬಪ್ಪಣ್ಣ.
ಹೇಳು ಗುರುದೇವ.
ಏನು ಬಪ್ಪಣ್ಣ?
ಗುರುದೇವ,
ಖ್ಯಾಮಣ ಗುಂತಿ ವಾರ್ಯಾಗ ಕಮಜಾಳ ಮಡ್ಡಿ ಬೈಲಾಗ ಝೋಡದಾರಿ ನಿದ್ದಾವು.
ಹೌದು ಹೌದು ಗುರುದೇವ.
ಎಡ್ಕಿನ ದಾರಿ ಬಿಡು ಬಪ್ಪಣ್ಣ, ಬಲಿಕಿನ ದಾರಿ ಹಿಡಿಯಲ್ಲೋ.
ಹೌದೇನು ಗುರುವೇ?
ಬಲಿಕಿನ ದಾರಿ ಮ್ಯಾಲ ಭಾನ್ನಿ ಮಂಕಾಳಿ ಮರ ಅದ.
ಹೌದು.
ಆ ಬನ್ನಿ ಮಕ್ಕಳ ಮೆರದ ಕೆಳಗ ಜೋಡೇಡ ದಾರಿ ಹೊಡೆದಾವು ಬಪ್ಪಣ್ಣ.
ಹೌದೇನು ಗುರುದೇವ?
ಏನು ಬಪ್ಪಣ್ಣ?
ಗುರುದೇವ,
ಬಲಿಕೇನ ಬಾರಿ ಹಿಡಿ ಬಪ್ಪಣ್ಣ, ಎಡಕೇನ ದಾರಿ ಬಿಡುವಲ್ಲು.
ಹೌದು ಹೌದು ಗುರುದೇವ.
ಬಲಕ್ಕ ಬಾಳಿ ಮಾಡು, ಎಡಕ್ಕ ನಿಂಬಿ ಮಾಡು.
ಹೌದೇನು ಗುರುದೇವ?
ಚಂಚಲ ಸೂರ ದೂರ ಮುಂದ ಹಾಲಬಾವಿ ಇದ್ದಾವು ಬಪ್ಪಣ್ಣ.
ಹೌದು ಹೌದು ಗುರುದೇವ.
ಏನು ಬಪ್ಪಣ್ಣ?
ಹೇಳು ಗುರುದೇವ.
ಆ ಹಾಲ ಬಾವಿಯ ಮ್ಯಾಲ ಚಕ್ಕರಗಟ್ಟಿ ನಿಂತಾವು.
ಹೌದು ಹೌದು ಗುರುದೇವ.
ಆ ಚಕ್ಕರಗಟ್ಟಿ ಮ್ಯಾಲ ಹೋಗಿ ಮುಹೂರ್ತನಾಗು ಬಪ್ಪಣ್ಣ.
ಹೌದು ಹೌದು ಗುರುದೇವ.
ಏನು ಬಪ್ಪಣ್ಣ?
ಹೇಳು ಗುರುದೇವ.
ಚಂಚಲ ಸೂರದ ಬಾಲ್ಯಾರು ಬಾವಿಯ ನೀರಿಗೆ ಬರ್ತಾರ.
ಹೌದೇನು ಗುರುದೇವ?
ಏನನ ಅಕ್ಕನ ಮನೆಯ ಕೇಳಿದ್ರೆ ಯಾರಾದ್ರೂ ಹೇಳ್ಯಾರು, ಕೈಯ ಮಾಡಿ ತೋರ್ಯಾರು ಬಪ್ಪಣ್ಣ.
ಹೌದು ಹೌದು ಗುರುದೇವ.
ಏನು ಬಪ್ಪಣ್ಣ?
ಹೇಳು ಗುರುದೇವ.
ನನ್ನ ಅಕ್ಕನ ಮನೆಗೆ ಬೆಳ್ಳಿಯ ಬಿಗಿಜಂತಿ ಹಾಕ್ಯಾಳ, ಮುತ್ತಿನ ಮೇಲೆ ಮುತ್ತಿ ಹಾಕ್ಯಾಳ, ರನ್ನದ ಕಾಸಿಗೆ ಹರಿವಾಳ ಬಪ್ಪಣ್ಣ.
ಹೌದು. ಮತ್ತೇನ್ ಹಾಕ್ಯಾಳ ಗುರುದೇವ?
ವಜ್ರ ಜಡುವು ಮಾಡ್ಯಾಳ, ಹಚ್ಚಿನ ಕುಂಬಿ ಕಟ್ಟ್ಯಾಳ,
ಹೌದೇನು ಗುರುದೇವ?
ಮಾಣುತ್ತ ಮಾಣಿಕ್ಯ ಹಚ್ಚಾಳ, ಕಟ್ಟುತ್ತ ಮುತ್ತ ಹಚ್ಚಾಳ,
ಹೌದು ಹೌದು.
ಬಣ್ಣದ ಜೋರು ಬಿಟ್ಟಾಳ, ಸುಣ್ಣದ ಜೋರು ಬಿಟ್ಟಾಳ, ಕ್ಯಾಮಳ್ಳಿನ ಜೋರು ಬಿಟ್ಟಾಳ ಬಪ್ಪಣ್ಣ.
ಹೌದೇನು ಗುರುದೇವ?
ಏನು ಬಪ್ಪಣ್ಣ?
ಗುರುದೇವ,
ಏನನ ಅಕ್ಕನ ಮನೆ ಕೇಳಿದ್ರೆ ಯಾರಾದ್ರೂ ಹೇಳ್ಯಾರು, ಕೈಯ ಮಾಡಿ ತೋರ್ಯಾರು ಬಪ್ಪಣ್ಣ.
ಹೌದು ಹೌದು ಗುರುದೇವ.
ಈ ಸದ್ಯದಲ್ಲಿ ನನ್ನ ಅಕ್ಕನನ್ನು ನೀನು ಕರೆದುಕೊಂಡು ಬಾರು ಬಪ್ಪಣ್ಣ.
ಆಲಿ ಗುರುದೇವ.
ಏನು ಬಪ್ಪಣ್ಣ?
ಗುರುದೇವ,
ಮತ್ತು ಏಳೂರಿಗೆ ಭಂಡಾರ ಕೊಡು ಬಪ್ಪಣ್ಣ.
ಯಾವ್ಯಾವ ಸಿದ್ಧರಿಗೆ ಕೊಡಬೇಕು ಗುರುದೇವ?
ಏನು ಬಪ್ಪಣ್ಣ?
ಗುರುದೇವ,
ಹೋಮಗಿರಿ, ನೇಮಗಿರಿ, ಸಿದ್ಧಗಿರಿ, ಶಿವಾಸನಗಿರಿ, ಮಂದನಗಿರಿ, ಚಂದನಗಿರಿ, ಬೆಳ್ಳಗಿರಿಗೆ ಭಂಡಾರ ಕೊಡು ಬಪ್ಪಣ್ಣ.
ಆಲಿ ಗುರುದೇವ.
ಏನು ಬಪ್ಪಣ್ಣ?
ಗುರುದೇವ,
ಆಗಿನ ಕಾಲದೋಳು ಕುಂತಲ ದೇಶದ ಚೋಳಾಸುರ ದೈತ ಹಾನ ಎಂದು ಮೆರ್ತಿದ್ದ ಬಪ್ಪಣ್ಣ.
ನಾನಾ ಅಂದು ಮೆರ್ತಿದ್ದ ಗುರುದೇವ.
ಏನು ಬಪ್ಪಣ್ಣ?
ಗುರುದೇವ,
ಆ ಹೊಟ್ಟೆ ವಾಲಗ ಶಿಲಾಲಿಪಿಯನ್ನು ಶಿವನ ಸ್ವಾಧೀನದಲ್ಲಿಟ್ಟೀನಿ
ಹೌದು ಹೌದು ಗುರುದೇವ.
ಬಪ್ಪಣ್ಣ.
ಹೇಳು ಗುರುದೇವ.
ಡೊಳ್ಳು, ಕೈತಾಳ, ಕಾಳೆ, ಬುರುಗು, ರಪೇರಿ, ಹಗ್ಗಾಳೆ, ಚೆನ್ನಕಾಳೆ, ಕಣ್ಣಗಜ್ಜಿ,
ಹೌದು ಹೌದು ಗುರುದೇವ.
ಜಾಂಗಟಿ, ಕಡಾವಿ, ಢಾಲು, ಸಾಲು ಸತ್ತಿಗೆ ಧೂಪತ್ತಿ, ಪಂಚಗಟ್ಟಿ,
ಹೌದು ಹೌದು ಗುರುದೇವ.
ಢಪ್ಪು, ನಗಾರಿ, ನೌಬತ್ತ, ಪಲ್ಲಕ್ಕಿ, ತೋರಾವಿ, ಹಣಮಿಗೇರಿ, ಹಂದಿಕೋಲ, ಹೊನಕದ ಗೊಂಡೆ, ಅಲಗ, ಪದಕದ ಹಾರ, ಕುಂದನಿ ಉಡದಾರ.
ಹೌದು ಹೌದು ಗುರುದೇವ.
ನಡಕಟ್ಟ, ರುಳಿ ಕಕ್ಕರೆ, ರುಂಡ ಚೂರಿ, ಗುಂಡಗತ್ತರಿ.
ಹೌದು ಹೌದು ಗುರುದೇವ.
ಏನು ಬಪ್ಪಣ್ಣ?
ಹೇಳು ಗುರುದೇವ.
ಕಟಾರಿ, ಕಿರೀಟ, ಮುಳ್ಳಾವಿಗೆ, ಕಕ್ಕಣಗತ್ತಿ, ವಜ್ರಗತ್ತಿ, ಚಪ್ಪ ಕೊಡ್ಲಿ,
ಹೌದು ಹೌದು ಗುರುದೇವ.
ಗಜಾಂಕುಶ, ಭಿಲ್ಲ ಬಾಣ, ಉಗ್ರ ಬಾಣ, ಶೇಷ ಬಾಣ, ವೆಂಕ ಬಾಣ, ಹೊಗೆಯ ಬಾಣ, ಸೌರ್ಯ ಬಾಣ,
ಹೌದು ಹೌದು ಗುರುದೇವ.
ದಂಡ, ಗುಂಡ, ಕೈಗಡಗ, ಕಾಲ್ಗಡಗ, ಕರ್ಣಕುಂಡಲಗಳನ್ನು ತಂದು ಜಗದ್ಗುರು ರೇವಣ
ಹೌದು ಹೌದು ಗುರುದೇವ.
ಏನು ಬಪ್ಪಣ್ಣ?
ಹೇಳು ಗುರುದೇವ.
ಈ ಸದ್ಯದಲ್ಲ ನನ್ನ ಅಕ್ಕನನ್ನು ನೀನು ಕರೆದುಕೊಂಡು ಬಾರು ಬಪ್ಪಣ್ಣ.
ಹಾಲಿ ಗುರುದೇವ, ಹೋಗಿ ಬರ್ತೇನೆ.
ನಿನಗೆ ಅಖಂಡ ಆಶೀರ್ವಾದ ಮಾಡುತ್ತೀನಿ, ಹೋಗಿ ಬಾರ ಬಪ್ಪಣ್ಣ.
ಹಾಲಿ ಗುರುದೇವ.
ಬಪ್ಪಣ್ಣ.
ಹೇಳಪ್ಪ ಚಿಕ್ಕ ಬೀರದೇವ್ರ.
ನೀ ಎಲ್ಲ ಅಕ್ಕನ ಕರ್ಲಿಕ್ಕೆ ಒಳೆ ಹುಬ್ಬಲೆ ಹೊಂಟಿದಿ, ಒಳೆ ಕುಬ್ಬಲೆ ಹೊಂಟಿದಿ.
ಹೌದು.
ಅಕ್ಕನ ಜೋಡಿ ಮಾತಾಡ್ಬೇಕಾದ್ರೆ ಬಹಳ ಶಾಣೆತನ ಬೇಕು.
ಹೌದು.
ಯಾಕಂತ ಕೇಳಿದ್ರ?
ಹೇಳಪ್ಪ ಗುರುವೇ.
ನಿನ್ನ ಮಾತು ಹೆಜ್ಜೆ ಹೆಜ್ಜೆಗೆ ಹಿಡಿತಾಳ, ಜಾಮ್ ಜಾಮ್ ಕೇಳಿತಾಳ.
ಹೌದು.
ಯಾಕಂದ್ರ ಮಾತಿಲ್ಲ ಶಾಣೆ ಕೆತ್ತಳೆ ಮಾಯಮ್ಮ ಅಂತೇಳಿ ಜಗತ್ತ ಬಿರುದು ಸಾರ್ತೈತಿ.
ಹೌದು. ಹೌದು ಹೌದು.
ಅದಕ್ಕ ಅಕ್ಕನ ಜೋಡಿ ಮಾತಾಡಿ ಅಕ್ಕನ ಮಾಯ ಸಿಗ್ಲಾರ್ದಾಗ ಅಕ್ಕಗೆ ಹಾಕ್ಬೇಕು ಕರ್ಕೊಂಬ ಬಪ್ಪಣ್ಣ.
ಹೌದು. ಕರ್ಕೊಂಡ ಬರ್ತೀನಿ ಗುರುದೇವ, ಅಕ್ಕಗೆ ಹೋಗಿ.
ಹೋಯ್ ಬಾ ಬಪ್ಪಣ್ಣ.
ಹಾಲಿ ಗುರುದೇವ.
ತಗ್ಗಿನ ಬರ್ತೀನೋ ಮಜ್ಜಿಗೆ ಕುಡ್ದು ಬರ್ತೀನಿ ರಪ್ಪ, ಡುಮ ಬರೇಣ ತರಬ್ಯಾಡು. ಕಳ್ಳಿಯ ಸಾಲಾಗ ಕಟ್ಟಂಬಲಿ ಮಾಡ್ಯಾರ, ಡುಮ್ ಡುಮ್ಮ ಹೊಟ್ಟವರು ಬರ್ಬ್ಯಾಡು. ಡುಮ್ ಡುಮ್ಮ ಹೊಟ್ಟವರು ಬರ್ಬ್ಯಾಡರಪ್ಪ, ಗುಮ್ ಗುಮ್ಮ ಪರಾಣ ತರಬ್ಯಾಡು. ಹತ್ತಿಯ ಹೊಲ ಹಾಳಾಗಲಪ್ಪ, ಬಿತ್ತಿದ ಹೊಲ ಬೀಳಾಗಲು. ಟ್ರ.